ಚನ್ನರಾಯಪಟ್ಟಣ ಹೋಬಳಿ ಹದಿಮೂರು ಜನರ ಹೋರಾಟ ಇವತ್ತು ಭಾರತ ದೇಶದ ಹೋರಾಟದ ಇತಿಹಾಸದಲ್ಲಿ ದಾಖಲಾಗಿದೆ. ಇವತ್ತು ಹೋರಾಟಕ್ಕೆ ಮಣಿದು ಸರ್ಕಾರ ಬಲಾತ್ಕಾರವಾಗಿ ಸ್ವಾಧೀನಪಡಿಸಿಕೊಳ್ಳೋದ ಭೂಮಿನ ಕೈ ಬಿಡ್ತೀವಿ ಅಂತ ಒಪ್ಕೊಂಡಿದೆ. ಈ ಹೋರಾಟದ ಸಂಪೂರ್ಣ ಅರ್ಪಣೆ ಹದಿಮೂರು ಹಳ್ಳಿಯ ಜನತೆ ಸೇರಿದ್ದು ಅಂತ ನಾವು ಮೊದಲನೇ ಅರ್ಪಿಸೋಕ್ಕೆ ಇಷ್ಟಪಡ್ತಿದ್ದೀವಿ. ಇದು ಸುಲಭದ ಹೋರಾಟ ಆಗಿರಲಿಲ್ಲ. ಹದಿಮೂರು ಹಳ್ಳಿಯವರು ಎಷ್ಟು ನೋವುಗಳನ್ನು ತಿಂದಿದ್ದಾರೆ, ಯಾರ ಹತ್ರ ಪರಿಪರಿಯಾಗಿ ಬೇಡಿದ್ದಾರೆ ಮತ್ತು ಕೊನೆಗೆ ಹೆಂಗೆ ನಿರಾಶೆ ಆಗಿದ್ದರು. ಆದರೂ ಕೂಡ ಸರ್ಕಾರ ಫೈನಲ್ ನೋಟಿಫಿಕೇಷನ್ ಹೊರಡಿಸಿದಾಗ ಅಂಥ ಟೈಮಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಅವ್ರ ಒತ್ತಾಸೆ ನಿಂತ್ಕತ್ತು. ಇದೇ ನೆಲದಲ್ಲಿ ಚಳವಳಿಯನ್ನು ಘೋಷಣೆ ಮಾಡೋದು ನಾವು. ದೇವನಹಳ್ಳಿ ಚಲವನ್ನು ಕೂಡ ಇಪ್ಪತ್ತೈದು ಯಶಸ್ವಿಯಾಗಿ ನಡೆಸ್ತು. ಇಡೀ ನಾಡಿನ ಎಲ್ಲ ಚಳವಳಿಗಳು ಇದಕ್ಕೆ ಬೆಂಬಲವಾಗಿ ನಿಂತು. ಬರೀ ಚಳವಳಿಗಳಲ್ಲ, ಸಾಹಿತಿಗಳು, ಕಲಾವಿದರು ಮತ್ತು ಈ ನಾಡಿನ ಸಾಕ್ಷಿ ಪ್ರಜ್ಞೆಗಳು ನಮ್ಮ ಜೊತೆ ನಿಂತ್ಕೊಂಡ್ರು. ಬರೀ ರಾಜ್ಯ ಒಂದೇ ಅಲ್ಲ, ರಾಜ್ಯದ ಗಡಿ ಮೀರಿ ಅಂತಾರಾಜ್ಯಕ್ಕೆ ಅರ್ಪಿಸ್ತು. ಪುನಃ ಡೆಲ್ಲಿ ಮಟ್ಟಕ್ಕೆ ಹೋಯಿತು ಮತ್ತು ಅಂತಾರಾಷ್ಟ್ರೀಯ ಪತ್ರಿಕೆಗಳು ಕೂಡ ಈ ಹೋರಾಟ ಬೆಂಬಲಿಸ್ತು ಮತ್ತು ಒತ್ತಾಯಗಳು ಬಂದವು. ಈ ಹೋರಾಟ ಒಂದು ಜನ ಆಂದೋಲನಗಳಿಗೆ ಜಯವಾಗಿದೆ. ಅದನ್ನು ವಿಶೇಷವಾಗಿ ಈ ಹೋರಾಟಕ್ಕೆ ಪ್ರೇರಣೆ ಕೊಡಿದವರು ಹದಿಮೂರು ಹಳ್ಳಿಯ ಜನ. ಹದಿಮೂರು ಹಳ್ಳಿಯ ಜನ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿಯನ್ನು ನಿಲುವನ್ನು ತಗೊಂಡು ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿದ್ರಲ್ಲ, ಅದು ಇವತ್ತು ದೇಶಕ್ಕೆ ಮಾದರಿ ಚಳವಳಿಯಾಗಿ ರೂಪುಗೊಂಡಿದೆ. ಅದಕ್ಕೆ ಹದಿಮೂರು ಹಳ್ಳಿಯವರಿಗೆ ಅರ್ಪಿಸ್ತಾ ಇದ್ದೀವಿ ಇದನ್ನು. ಜೊತೆಗೆ ಸರ್ಕಾರ ಇದನ್ನು ವಾಪಸ್ ಪಡ್ಕೊಂಡಿದೆ. ಅದಕ್ಕೆ ನಾವು ಇಡೀ ಜನಾಂದೋಲನಗಳ ಪರಿ ಪರವಾಗಿ ಹೋರಾಟಗಾರರು ಅವರಿಗೆ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ಥರ ಕರ್ನಾಟಕದ ಮಾದರಿ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಚಳವಳಿಗಾರರು, ಸಿವಿಲ್ ಸೊಸೈಟಿಯವರಾಗಿ ಅದಕ್ಕೆ ಒಂದು ಒಂದು ರೀತಿ ಚರ್ಚೆ ಮಾಡಿ ಕರ್ನಾಟಕದ ಅಭಿವೃದ್ಧಿ ಹೆಂಗಿರಬೇಕು ಅನ್ನೋದನ್ನ ನಾವು ಮಾಡೋ ಪ್ರಯತ್ನ ಮಾಡ್ತೇವೆ. ಸಿದ್ದರಾಮಯ್ಯ.
ದೇವನಹಳ್ಳಿಯಲ್ಲಿ ಸಾವಿರದ ಇನ್ನೂರು ದಿನಗಳಿಂದ ನಡೆದಂತ ಈ ಹೋರಾಟ ಏನಿದೆ ಈ ಹೋರಾಟ ಏನಿದೆ ಅತಿ ಸಣ್ಣ ರೈತರು ಮತ್ತು ಆ, ಏನು ತಾಯಂದಿರು ಕಟ್ಟಿರುವಂತ ಹೋರಾಟ ಇದು. ಬಹಳ ಗಟ್ಟಿಯಾಗಿ, ಅಹಿಂಸಾತ್ಮಕವಾಗಿ ಮತ್ತು ಸಹನೆಯಿಂದ ಮಾಡ್ಕೊಂಡು ಬಂದಂತ ಹೋರಾಟ. ಆ ಹೋರಾಟಕ್ಕೆ ಆ, ಏನು ಸಂಯುಕ್ತ ಹೋರಾಟ ಕರ್ನಾಟಕ, ದಲಿತ, ರೈತ, ಕಾರ್ಮಿಕ ಸಂಘಟನೆಗಳ ಒಂದು ಬಲ ಸಿಕ್ತು. ಜೊತೆಗೆ ರಾಷ್ಟ್ರವ್ಯಾಪಿ ಆ, ಇನ್ನು ಸಂಘಟನೆಗಳ ಬಲ ಸಿಕ್ತು. ಸಂಯುಕ್ತ ಕಿಸಾನ್ ಮೋರ್ಚಾದ ನಾಯಕರುಗಳು ಬಂದಿದ್ರು. ಜೊತೆಗೆ ಇಲ್ಲಿಯ ಈ ನಾಡಿನ ಕಲಾವಿದರು, ಬರಹಗಾರರು, ಆ, ಎಲ್ಲರ ಒಂದು ಬೆಂಬಲ ಸಿಕ್ತು. ಹಾಗಾಗಿ ಆ.
ಮಾನ್ಯ ಸಿದ್ದರಾಮಯ್ಯನವರು ಚಳುವಳಿಯ ಏನು ನೆಲೆಯಿಂದನೇ ಬಂದಿರೋ ಕಾರಣಕ್ಕಾಗಿ ಚಳುವಳಿಯ ಒತ್ತಾಯವನ್ನ ಪುರಸ್ಕರಿಸಿ ಇವತ್ತು ಸಂಪೂರ್ಣ ಏನು ಡಿನೋಟಿಫಿಕೇಶನ್ ಮಾಡ್ತಾ ಇದ್ದೀವಿ, ಸಂಪೂರ್ಣ ಅಧಿಸೂಚನೆಯನ್ನ ಕೈ ಬಿಡ್ತಾ ಇದ್ದೀವಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆನೂ ಕೂಡ. ಜೊತೆಗೆ ಆ, ಯಾರು ಮುಂದೆ ಬಂದು ಕೊಡ್ತಾರೋ ಅವ್ರದ್ದು ಅವ್ರದ್ದನ್ನ ನಾವು ತಗೊಳ್ಬಹುದು ಅಂತ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಇದು ಬಂಡವಾಳಶಾಹಿಗಳ ಒಂದು ಒತ್ತಡ ಏನಿತ್ತು ಅದೇನು ಕಡಿಮೆ ಇರಲಿಲ್ಲ. ಆ ನಿನ್ನೆ ತನಕನೂ ಆತಂಕನೇ ಇತ್ತು, ನಿನ್ನೆ ತನಕನೂ ಆ ಸರ್ಕಾರದ ಧೋರಣೆಯ ಬಗ್ಗೆ ನಮ್ಗೆ ಅನುಮಾನಗಳೇ ಇತ್ತು. ಆದ್ರೆ ಇವತ್ತು ಏನು ಈ ಸಿಹಿ ಸುದ್ದಿ ಸಿಕ್ಕಿದೆ, ಇದು ಇಲ್ಲಿಯ ರೈತರ ಒಂದು ಒಗ್ಗಟ್ಟಿನ ಆ, ಒಗ್ಗಟ್ಟಿಗೆ ಸಿಕ್ಕಿರುವಂತ ಜಯ.
Thank you madam. Ready sir? ಮಾತ್ರ ಕೈ ಬಿಟ್ಟಂಗೆ ಹೆಸರಿಗೆ ಕೈ ಬಿಟ್ಟಿದೀವಿ ಅಂತೇಳಿ ಮತ್ತೆ ನಾಳೆ ಅಥವಾ ನಾಡಿದ್ದು ಅಥವಾ ಮುಂದಿನ ವರ್ಷ ಸ್ವಾಧೀನ ಪಡಿಸ್ಕೊಳ್ಬಹುದಾ ಹೇಗೆ?
ಈಗ ಮೊಟ್ಟ ಮೊದಲನೇದಾಗಿ ಒಂದು ಐತಿಹಾ ಐತಿಹಾಸಿಕವಾದಂಥ ಜಯವನ್ನ ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಗೆ ಸಿಕ್ಕಿದೆ ಅನ್ನುವಂಥದ್ದಕ್ಕೆ ಇವತ್ತು ನಾವೆಲ್ಲ ಹರ್ಷ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ಯಾರು ತಮ್ಮ ಭೂಮಿಯನ್ನು, ನಮ್ಮ ಭೂಮಿ ನಮಗೇ ಇರಲಿ, ಫಲವತ್ತಾದ ಭೂಮಿ ಮಾರಾಟಕ್ಕಿಲ್ಲ, ನಮ್ಮ ಮಣ್ಣು ಮಾರಾಟಕ್ಕಿಲ್ಲ, ಭೂಮಿ ಅನ್ನೋದು ನಮ್ಮ ತಾಯಿಯೇ ಇದ್ದ ಹಾಗೆ ಅಂತೇಳಿ ಹಠ ಮಾಡಿ ಇಟ್ಕೊಂಡು ಒಂದು ಎರ್ ಮೂರು ವರ್ಷಗಳಿಂದ ಸಾವಿರದ ಇನ್ನೂರು ದಿನಗಳಿಂದ ತಪಸ್ ಮಾಡಿದ್ರು. ಅವರಿಗೆ ನಿಜವಾಗ್ಲೂ ಇವತ್ತು ಇಡೀ ರಾಜ್ಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಕಾರಣ, ಇಂಥ ಒಂದು ಐತಿಹಾಸಿಕ ಹೋರಾಟ ಕರ್ನಾಟಕದಲ್ಲಿ ಮತ್ತೆ ಯಾವತ್ತೂ ದಾಖಲಾಗಿರಲಿಲ್ಲ. ಇವತ್ತು ಈ ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರೋಧಿ ಹೋರಾಟ ಇಡೀ ದೇಶಕ್ಕೆ ಮಾದರಿಯಾಗಿದೆ, ದೇಶದ ರೈತರಿಗೆ ಒಂದು ಪ್ರೇರಣೆ ಆಗಿದೆ, ಸ್ಫೂರ್ತಿಯಾಗಿದೆ. ಅದನ್ನ ಹೇಳಲಿಕ್ಕೆ ನಾವು ಇವತ್ತು ತುಂಬಾ ಸಂತೋಷ ಪಡ್ತಾ ಇದೀವಿ. ಆದರೆ ಇವತ್ತೇನು ಒಂದು ಭೂಸ್ವಾಧೀನವನ್ನ ಕೈ ಬಿಟ್ಟಿದ್ದೀವಿ ಅಂತ ಹೇಳಿ ಒಂದು ಸಭೆಯಲ್ಲಿ ಹೇಳಿದ್ದಾರೆ ಸನ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಏನು ತಾಂತ್ರಿಕವಾಗಿ ಆಗಬೇಕಾಗಿದೆ, ಇವತ್ತು ಆ ಭೂಸ್ವಾಧೀನವನ್ನ ಕ್ಯಾಬಿನೆಟ್ ಅಲ್ಲಿಟ್ಟು ಅದನ್ನು ಹಿಂಪಡೆದು ಅದನ್ನ ಗೆಜೆಟ್ ಅಲ್ಲಿ ಪ್ರಕಟಿಸಬೇಕು. ಆವಾಗ ಖಂಡಿತವಾಗಿ ಇದು ಕಂಪ್ಲೀಟ್ ಆಗುತ್ತೆ ಇದ್ರ ಪ್ರಾಸೆಸ್ಸು. ಅದನ್ನು ಮಾಡ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಇವತ್ತು ಅವರೇ ಮಾಧ್ಯಮಗಳ ಮುಂದೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನ ಈ ಭೂಸ್ವಾಧೀನದಿಂದ ಕೈಬಿಟ್ಟಿದ್ದೀವಿ ಅನ್ನುವಂಥ ಘೋಷಣೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ರೈತರ ಹೋರಾಟದ ಜೊತೆ ನಾನಿದ್ದೀನಿ, ಮೊದಲೇ ನಾನು ಮಾತು ಕೊಟ್ಟಿದ್ದೆ, ಅದ್ರ ಪ್ರಕಾರ ಇವತ್ತು ಕೈ ಬಿಟ್ಟಿದ್ದೀನಿ ಅನ್ನುವಂಥ ಒಂದು ಭರವಸೆ ಒಂದು ಕೊಟ್ಟಿರೋದ್ರಿಂದ ಅವರು ಆ ಕೆಲಸವನ್ನ ಮಾಡೇ ಮಾಡ್ತಾರೆ ಅನ್ನುವಂಥ ವಿಶ್ವಾಸದಿಂದ ಇವತ್ತು ಎಲ್ಲ ರೈತರು ಬಂದು ಇಲ್ಲಿ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ಪ್ರಗತಿಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ನಮ್ಮ ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಹಾಗೇನೆ ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ಇವರೆಲ್ಲರಿಗೂ ನಾವು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
Thank you sir, thank you.